ಅಬ್ಬಬ್ಬಾ, ಏಕಾಏಕಿ ವಾಹನಗಳ ಮೇಲೆ ಉರುಳಿ ಬಿದ್ದ ಮರ. ಆಟೋ ಚಾಲಕನ ಕೈ ಮುರಿತ, ಕಾರಿನಲ್ಲಿದ್ದವರು ಜಸ್ಟ್ ಮಿಸ್. ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರು ಜೀವಗಳೇ ಹೋಗ್ತಾ ಇದ್ವು. ಕಲ್ಲತ್ತಿಗರಿ ದೇವಸ್ಥಾನದ ಬಳಿ ಘಟನೆ. Chikkamagaluru ಜಿಲ್ಲೆ ತರೀಕೆರೆ ತಾಲೂಕಿನ ಕಲ್ಲತ್ತಿಗರಿ ಫಾಲ್ಸ್ ಗೇರಮರಡಿ ಗ್ರಾಮದ ಆಟೋ ಚಾಲಕನ ಕೈ ಮುರಿತ. ಅಬ್ಬ, ಬದುಕಿದ್ವಿ ಅಂತ ನಿಟ್ಟುಸಿರು ಬಿಟ್ಟ ದಾವಣಗೆರೆ ಮೂಲದ ಕಾರಿನವರು. ಭಾರೀ ಗಾಳಿ ಮಳೆ ಬಂದ ಹಿನ್ನೆಲೆ ಉರುಳಿ ಬಿದ್ದ ನೂರು ವರ್ಷದ ಮರ. ಮರ ಬಿದ್ದ ಪರಿಣಾಮ ಕಾರು, ಆಟೋ ಬಹುತೇಕ ಜಖಂ. ಏಕಾಏಕಿ ವಾಹನಗಳ ಮೇಲೆ ಬೃಹತ್ ಗಾತ್ರದ ಮರವೊಂದು ಉರುಳಿ ಬಿದ್ದ ಘಟನೆ ನಡೆದಿದೆ. ಕಲ್ಲತ್ತಿಗಿರಿ ಫಾಲ್ಸ್ ಬಳಿ ಒಂದು ಘಟನೆ ನಡೆದಿದೆ. Chikkamagaluru ಜಿಲ್ಲೆಯ ತರೀಕೆರೆ ತಾಲೂಕಿನ ಕಲ್ಲತ್ತಿಗರಿ ಫಾಲ್ಸ್ ಬಳಿ ಈ ಘಟನೆ ನಡೆದಿದೆ. ಗೇರಮುರಡಿ ಗ್ರಾಮದ ಆಟೋ ಚಾಲಕನ ಕೈ ಮುರಿತ ಆಗಿದೆ. ಆಟೋದ ಮೇಲೆ ಮರ ಬಿದ್ದ ಪರಿಣಾಮ ಅವರ ಕೈ ಮುರಿದಿದೆ. ಇನ್ನು ಕಾರಿನಲ್ಲಿದ್ದವರು ಜಸ್ಟ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರು ಕೂಡ ಅಲ್ಲಿ ಜೀವಗಳೇ ಹೋಗ್ತಾ ಇದ್ವು. ಇನ್ನು ಮಳೆಗಾಲ ಆರಂಭ ಆದ್ರೆ ಸಾಕು, ಇಂತಹ ಘಟನೆಗಳು ಪದೇ ಪದೇ ಮರುಕಳಿಸ್ತಾನೆ ಇರ್ತವೆ. ರಸ್ತೆ ಬದಿಯಲ್ಲಿ ಇರುವಂತಹ ಮರಗಳ ಕೆಳಗೆ ನಿಲ್ಲುವಂತಹ ಸಂದರ್ಭದಲ್ಲಿ, ಮಳೆ ಬರುವಾಗ, ಗಾಳಿ ಬರುವಾಗ ಅಥವಾ ಇಂತಹ ಸಂದರ್ಭದಲ್ಲಿ ವಾಹನ ಸವಾರರು ಓಡಾಟ ನಡೆಸುವಂತಹ ಸಂದರ್ಭದಲ್ಲಿ ತುಂಬಾ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಇಂತಹ ಅನಾಹುತಗಳು ನಡೀತವೆ. ಇದು ಸುಮಾರು ನೂರು ವರ್ಷದ ಮರ ಅಂತ ಹೇಳಲಾಗ್ತಾ ಇದೆ. ಭಾರೀ ಗಾಳಿ ಬಂದ ಪರಿಣಾಮ ಮರ ಬಿದ್ದಿದೆ. ಪರಿಣಾಮ ಕಾರು ಹಾಗೆ ಆಟೋ ಬಹುತೇಕ ಜಖಮಾಗಿದೆ. ಆಟೋ ಚಾಲಕನ ಕೈ ಮುರಿತ ಆಗಿದೆ. ಇವರು ಗೇರಮರಡಿ ಗ್ರಾಮದವರು ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಇನ್ನು ಕಾರಿನಲ್ಲಿದ್ದವರು ದಾವಣಗೆರೆ ಮೂಲದ ಹಾ ಇನ್ನು ಕಾರಿನಲ್ಲಿದ್ದವರು ದಾವಣಗೆರೆ ಮೂಲದವರು ಅನ್ನೋ ಮಾಹಿತಿ ಲಭ್ಯ ಆಗಿದೆ. ಅವರು ಜಸ್ಟ್ ಟೇಕ್ ಇನ್ನು ಕಾರಿನಲ್ಲಿದ್ದವರು ದಾವಣಗೆರೆ ಮೂಲದವರು ಅನ್ನೋ ಮಾಹಿತಿ ಲಭ್ಯ ಆಗಿದೆ. ಅವರು ಜಸ್ಟ್ ಅಪಾಯದಿಂದ ಪಾರಾಗಿದ್ದಾರೆ. ಅಬ್ಬ, ಬದುಕಿದ್ವಿ ಅಂತ ಅವರು ನಿಟ್ಟುಸಿರು ಬಿಟ್ಟಿದ್ದಾರೆ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.